Hi guys, welcome back to Style with Sheela's YouTube channel. ನಾವಿವತ್ತು ಬಸ್ಸಲ್ಲಿ ಎಲ್ಲೋಗ್ತಾ ಇದ್ದೀವಿ ಅಂತ ನೋಡ್ತಾ ಇದ್ದೀರಾ? ಸೊ ನಾವಿವತ್ತು Chikkanna swamy jatre ಮಹೋತ್ಸವ ಇರೋದ್ರಿಂದ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ನಾನು ನನ್ನ ಮಗಳು ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ಹಾಗೆ ನಮ್ಮ ಮನೆಯವರು ಮತ್ತು ನನ್ನ ಮಗ ಗಾಡೀಲಿ ಹೋಗ್ತಿದ್ದಾರೆ. ಸೊ ನಾವು ಕುಣಿಗಲಲ್ಲಿ ಇಳ್ಕೊಂಡು ಅಲ್ಲಿಂದ ಗಾಡೀಲಿ ಹೋಗೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಸೊ ಹಾಗೆ ಇಲ್ಲಿ ಕುಣಿಗಲ್ ಕೆರೆನೂ ಸಹ ತೋರಿಸ್ತಾ ಇದ್ದೀನಿ, ಎಷ್ಟು ದೊಡ್ಡದಾಗಿದೆ ಅಲ್ವಾ. ಸೊ ಅದು ವ್ಯೂನು ಚೆನ್ನಾಗಿತ್ತು ಅಂದ್ಬಿಟ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು, ಅದಕ್ಕೆ ನಿಮಗೂ ಕೂಡ ತೋರಿಸ್ತಾ ಇದ್ದೀನಿ. ಸೊ ಚಿಕ್ಕಣ್ಣ ಸ್ವಾಮಿ ನಮ್ಮನೆ ದೇವರಾಗಿರೋದ್ರಿಂದ ನಾವು ಜಾತ್ರೆಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಹೇಗೇಗಿರುತ್ತೆ ಅಂದ್ಬಿಟ್ಟು ತುಂಬ ರಶ್ ಇರುತ್ತೆ. ಸೊ ನಾನು ವೀಡಿಯೋ ಮಾಡಿ ತೋರಿಸ್ತೀನಿ ನಿಮ್ಗೆ ಹೇಗಿರುತ್ತೆ ಅಂದ್ಬಿಟ್ಟು, ಬನ್ನಿ. ಸೊ ನೋಡ್ತಾ ಇದ್ದೀರಾ ಅಲ್ವಾ, ಜಾತ್ರೆ ಇರೋದ್ರಿಂದ ಎಷ್ಟು ವೆಹಿಕಲ್ಸ್ ಇದೆ ಅಂದ್ಬಿಟ್ಟು. ಮುಂದೆ ಹೋಗ್ತಿದ್ರೆ ಇನ್ನೂ ಹೆವಿ ಟ್ರಾಫಿಕ್ ಥರ, ಬೆಂಗಳೂರು ಥರ ಆಗೋಗ್ಬಿಟ್ಟಿತ್ತು. ಹೆವಿ ವೆಹಿಕಲ್ಸ್ ಇತ್ತು, ಜಾತ್ರೆ ಅಲ್ವಾ ಅದಕ್ಕೆ. ಸೊ ನೋಡೋಣ ಬನ್ನಿ ಹೇಗಾಗುತ್ತೆ ಅಂದ್ಬಿಟ್ಟು. ತಾತ ನನ್ನ ವೀಡಿಯೋ ಮಾಡ್ತಾರಲ್ಲಪ್ಪ ಅಂತ ನೋಡ್ತಾ ಇದ್ದೀನಿ. ಜನ ನೋಡು, ಜನ.
ಸೊ ನೋಡಿದ್ರಿ ಅಲ್ವಾ ಎಷ್ಟು ಜನ ಇದ್ದಾರೆ ಅಂದ್ಬಿಟ್ಟು. ಇಲ್ಲಿ ಮಂಗಳವಾರ ಜಾತ್ರೆ ಇರೋದು. ಎಲ್ಲರೂ ಅವ್ರವ್ರ ಮನೆಯಿಂದ ಹಲಸಿನ ಹಣ್ಣು ಎಲ್ಲ ತಂದು ಇಲ್ಲಿ ಚರ್ಪ್ ಮಾಡಿ ದೇವರಿಗೆ ನೈವೇದ್ಯ ಮಾಡಿ ಎಲ್ಲರೂ ಪ್ರಸಾದ ತಗೊತಾರೆ. ದೇವಸ್ಥಾನದಿಂದ ದೇವರನ್ನ ಇಲ್ಲಿಗೆ ಕರ್ಕೊಂಬಂದು ಇಲ್ಲಿ ಬಸವಣ್ಣ ಎಲ್ಲ ಇರುತ್ತೆ. ಸೊ ಅಲ್ಲಿ ಪೂಜೆ ಎಲ್ಲ ನಡೀತಾ ಇರುತ್ತೆ. ಸೊ ಇದು ದೇವಸ್ಥಾನದ ಎಂಟ್ರೆನ್ಸು. ಇಲ್ಲಿ ನಾವು ಕೂಡ ಒಳಗಡೆ ತುಂಬ ರಶ್ ಇತ್ತು, ಹೆವಿ ರಶ್ ಇದ್ದಿದ್ದರಿಂದ ಮಕ್ಕಳು ಎತ್ಕೊಂಡು ಜಾಸ್ತಿ ಅವರು ನಿಂತ್ಕೊಳ್ಳೋಕ್ಕಾಗಲ್ಲ ಅಂದ್ಬಿಟ್ಟು ಆಚೆನೇ ಯಾವಾಗಲೂ ಬರ್ತಿರ್ತೀವಲ್ಲ ಅಂದ್ಬಿಟ್ಟು ಆಚೆನೇ ಪೂಜೆ ಮಾಡ್ಕೊಂಡ್ವಿ. ಸೊ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವು ಜಾತ್ರೆಗೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಎಷ್ಟು ಜನ ರಶ್ ಇದೆ ಅಂತ ನೀವೇ ನೋಡ್ಬೋದು. ಚಿಕ್ಕಣ್ಣ ಸ್ವಾಮಿ ಅಂದರೆ ಪವರ್ಫುಲ್ ದೇವರು, ಎಲ್ಲರಿಗೂ ಗೊತ್ತೇ ಇರುತ್ತೆ ಆಲ್ಮೋಸ್ಟು. ಇದು ಕುಣಿಗಲ್ಲಿಂದ ತುಮಕೂರು ರೂಟಲ್ಲಿರುತ್ತೆ, ಹೆಬ್ಬೂರ್ ಹತ್ರ. ಸೊ ನಮ್ಮನೆ ದೇವರಾಗಿರೋದ್ರಿಂದ ನಾವು ಕೂಡ ಬಂದಿದ್ದೀವಿ ಜಾತ್ರೆಗೆ.
ಅಲ್ಲ, ಅವರಲ್ಲ ಅವ್ರೆ.
ನೋಡಿ ಇವರು ಹೋಯ್ತಾವ್ರೆ.
ಬರ್ಬೇಕು. ಗೂಳೂರು ಅನಸೂಯಮ್ಮನ್ನ ಜಯನ್ ಕರ್ಕೊಂಡೋಗ್ತದೆ ಬಂತು. ನೀನ್ ಇನ್ನೊಂದ್ಸರಿ ಸಿಕ್ಕಿರೆ ದೋಸ್ತ ಅಂತ ಕರ್ಕೊಂಬ. ಮೋನಿಶಾ ಬಂದಿಲ್ಲ, ಅರ್ಜೆಂಟಾಗಿ ಬರ್ಬೇಕು. ಚೆನ್ನೇಗೌಡ, ತಿಮ್ಮಂಪಾಳ್ಯ ಚೆನ್ನೇಗೌಡ.
ನಾವು ಮತ್ತೆ ರಿಟರ್ನ್ ದೇವಸ್ಥಾನದ ಹತ್ರನೇ ಬಂದ್ವಿ. ಊರಿಂದ ಮನೆಯವರೆಲ್ಲ ಬಂದಿದ್ರಲ್ಲ, ಅವರು ಸಿಕ್ಕಿದ್ರು. ಸೊ ದೇವಸ್ಥಾನದ ಹತ್ರ ಎಣ್ಣೆ ಬಿಡೋದು, ದೀಪಕ್ಕೆ ಬಿಡಬೇಕು ಅಂತ ಹೇಳಿದರು. ಅದಕ್ಕೆ ನಾವು ಬಿಡೋಣ ಅಂದ್ಬಿಟ್ಟು ರಿಟರ್ನ್ ಬಂದು ಎಣ್ಣೆ ಎಲ್ಲ ಬಿಟ್ಟು ಮತ್ತೆ ದರ್ಶನ ಮಾಡಿಕೊಂಡು ದಾಸೋಹದಲ್ಲಿ ಊಟ ಮಾಡಿಕೊಂಡು ಜಾತ್ರೆ ನೋಡೋಕ್ಕೆ ಮತ್ತೆ ಹೊರಟ್ವಿ. ಹಾಗೆ ಇಲ್ಲಿನ ವಿಶೇಷತೆ ಏನಪ್ಪ ಅಂದರೆ, ನಿಮ್ಮ ಜೀವನದಲ್ಲಿ ಯಾವುದೇ ಕೆಲಸ ಆಗಿಲ್ಲ ಅಂದರೆ, ತುಂಬ ಲೇಟ್ ಆಗ್ತಿದೆ, ನೀವೇನೋ ಅಂದ್ಕೊಂಡಿರ್ತೀರ, ಆ ಕೆಲಸ ಆಗ್ತಿಲ್ಲ, ಡಿಲೇ ಆಗ್ತಿದೆ ಅಂದರೆ, ನೀವು ಇಲ್ಲಿ ಬಂದು ಹರಕೆಯನ್ನು ಕಟ್ಕೊಂಡು ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಹೋದರೆ ನಿಮ್ಮ ಕೆಲಸ ಆದಮೇಲೆ ಹರಕೆಯನ್ನು ತೀರಿಸ್ಬೋದು. ನೀವೇನು ಅಂದ್ಕೊಂಡಿರ್ತೀರ ಆ ಕೆಲಸ ಆದಮೇಲೆ. ತುಂಬ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು ಚಿಕ್ಕಣ್ಣ ಸ್ವಾಮಿ. ಎಷ್ಟೋ ದೂರದಿಂದ ಎಲ್ಲ ಬಂದು ಇಲ್ಲಿ ತುಂಬ ನಂಬಿಕೆಯಿಂದ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಸೊ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿರುತ್ತೆ ಅಂದ್ಕೊಂಡಿರ್ತೀನಿ. ಇದು ನೈಟು ದೇವ್ರನ್ನ ಮತ್ತೆ ಬಸವಣ್ಣನ ಹತ್ರದಿಂದ ಗುಡಿಗೆ ಕರ್ಕೊಂಡು ಹೋಗ್ತಾ ಇರೋದು ಮೆರವಣಿಗೆ ಮೂಲಕ. ಎಷ್ಟು ಜನ ಇದ್ದಾರೆ ಅಂತ ನೀವೇ ನೋಡ್ಬೋದು, ಹೆವಿ ರಶ್ ಇದೆ. ಅಷ್ಟು ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು ಚಿಕ್ಕಣ್ಣ ಸ್ವಾಮಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ. ಎಷ್ಟೋ ದೂರದಿಂದನೂ ಚಿಕ್ಕಣ್ಣ ಸ್ವಾಮಿ ನೋಡೋಕ್ಕೋಸ್ಕರ ಈ ಜನಗಳು ಬಂದಿರ್ತಾರೆ. ಸೊ Chikkanna swamy ಜಾತ್ರಾ ಮಹೋತ್ಸವ ಹೇಗಿತ್ತು ಅಂದ್ಬಿಟ್ಟು ನೀವು ನೋಡಿದ್ರಿ ಅಲ್ವಾ? ನೋಡ್ತಾ ಇರ್ಬೋದು ಎಷ್ಟು ಜನ ಇದ್ದಾರೆ ನೈಟ್ ಆದರೂ ಕೂಡ. ಸೊ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.